ನಮಸ್ಕಾರ ಸ್ನೇಹಿತರೆ, ಬೆಳೆಯುತ್ತಿರುವ ಈ ಸಮಾಜದಲ್ಲಿ ಪ್ರತಿದಿನ ಪ್ರತಿಕ್ಷಣ ಹೊಸತನ್ನು ಕಲಿಯುತ್ತಾ ಹೋಗುತ್ತೇವೆ. ಕಾಲವೇ ನಮಗೆ ಎಲ್ಲವನ್ನೂ ಕಲಿಸುತ್ತದೆ. ನಾವು ಎಷ್ಟೇ ಬೆಳೆದರೂ ನಮ್ಮತನವನ್ನು ಯಾವತ್ತೂ ಬಿಡಬಾರದು. ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬಿಡಲೇಬಾರದು. ಸಾಧ್ಯವಾದಷ್ಟು ಬೆಳೆಸಿಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡುತ್ತಲೇ ಇರಬೇಕು. ಎಷ್ಟೇ ಸಿರಿವಂತಿಕೆ, ಕಾರು, ಬಂಗಲೆ, ಆಸ್ತಿ, ಅಂತಸ್ತು ಎಷ್ಟಿದ್ದರೇನು, ಮಾನವೀಯ ಮೌಲ್ಯಗಳು, ಕನಿಕರ, ಸಹಕಾರ ಗುಣಗಳು ಬೇಕೇ ಬೇಕು. ಈಗ ಉದಾಹರಣೆಗೆ ನಾವು ಈ ದಾರಿಯಲ್ಲಿ ಸಾಗುತ್ತಿರುವಾಗ ಎರಡು ಪುಟಾಣಿ ಮಕ್ಕಳು ಮಳೆಯಲ್ಲಿ ನೆನೆಯುತ್ತಿರುವ ನಾಯಿ ಮರಿಯೊಂದಕ್ಕೆ ತಮ್ಮ ಕೊಡೆ ಹಿಡಿದು ಮಳೆಯಿಂದ ರಕ್ಷಿಸುತ್ತಿರುವ ದೃಶ್ಯವನ್ನು ನೋಡಿ ಆಶ್ಚರ್ಯ ಮತ್ತು ಸಂತೋಷಗಳೆರಡು ಒಟ್ಟಿಗೆ ಆಯಿತು. ಏಕೆಂದರೆ ಇಂದಿನ ದಿನಮಾನದಲ್ಲಿ ಜನರು ಸಾವಿರಾರು ರೂಪಾಯಿ ತೆತ್ತು ಹೈಬ್ರಿಡ್ ತಳಿಯ ನಾಯಿಗಳನ್ನು ತಂದು ಅಷ್ಟೇ ಹಣವನ್ನು ಸಾಕಲು ಖರ್ಚು ಮಾಡುತ್ತಿರುವಾಗ ಬೀದಿ ಪ್ರಾಣಿಗಳನ್ನು ನಿರ್ಲಕ್ಷಿಸುವವರೇ ಹೆಚ್ಚು. ಇಂತಹ ದಿನಗಳಲ್ಲಿ ಬೀದಿ ನಾಯಿ ಮರಿಗೊಂದು ಕೊಡೆಯಿಂದ ಆಶ್ರಯ ನೀಡಿ ಅದಕ್ಕೆ ಆಹಾರ ನೀಡುತ್ತಿರುವ ಮತ್ತು ಸುರಕ್ಷಿತ ಸ್ಥಳಕ್ಕೆ ಬಿಟ್ಟ ಈ ಮುಗ್ಧ ಮಕ್ಕಳ ಕಾರ್ಯದಲ್ಲಿ ನಮ್ಮ ಮಗನ ಸಹಕಾರವೂ ಇತ್ತು. ಏನೇ ಇರಲಿ, ಈ ಮಕ್ಕಳ ಕೆಲಸಕ್ಕೆ ತಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ನಮ್ಮಲ್ಲಿ ಮಾನವೀಯತೆಯನ್ನು ಮತ್ತು ಮಕ್ಕಳಿಗೂ ಕಲಿಸಲು ನಾವು ಹಿರಿಯರಾದ ನಮಗೆ ಒಂದು ಕರ್ತವ್ಯವಿರುತ್ತದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆಯುವ ಜೀವಕ್ಕೆ ಒಂದು ತುತ್ತು ಅನ್ನ ಹಾಕಿದರೆ ನಮ್ಮದೇನನ್ನೂ ನಾವು ಕಳೆದುಕೊಳ್ಳುವುದಿಲ್ಲ. ಪ್ರತಿ ಜೀವಿ ಪ್ರಾಣಿಗಳು ಪರಿಸರಕ್ಕೆ ಪೂರಕವೇ ಹೊರತು ಮಾರಕವಲ್ಲ. ಮನುಷ್ಯನಿಗೆ ಋಣಿಯಾಗಿರುವ, ಅನ್ನ ಹಾಕಿದವನಿಗೆ ಎಂದೂ ಮರೆಯದಿರುವ ಪ್ರಾಣಿ ಎಂದರೆ ನಾಯಿ. ಅತಿಯಾದರೆ ಅಮೃತವೂ ವಿಷದಂತೆ. ಹಾಗಂತ ಸಹಾಯ ಮಾಡುವ ಮನಸ್ಸು ನಮ್ಮದಾಗಿರಬೇಕು. ನಮಸ್ಕಾರ, ಧನ್ಯವಾದಗಳು.